ಯಾವುದು ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದೀವೋ ಅದು ಸಾಧ್ಯ ಆಗ್ತಿದೆ.
दमलास दमलास
ಆ ಸಂದರ್ಭದಲ್ಲಿ ಜಗತ್ತಿನಾದ್ಯಂತ ಭಯಂಕರ ವಿದ್ಯಮಾನಗಳು ನಡೆಯುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮಾರ್ಮಿಕವಾಗಿ ವಚನಗಳ ಮುಖಾಂತರ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ಬಿಟ್ಟಿದ್ದಾರೆ. ಈ ತರದ ವಿಚಿತ್ರ ವಿದ್ಯಮಾನಗಳು ಯಾವ ಸಂದರ್ಭದಲ್ಲಿ ಗೋಚರ ಆಗುತ್ತೋ ಆ ಗೋಚರ ಆಗ್ತಕ್ಕಂಥ ಸಂದರ್ಭದ ಈ ಸನ್ನಿವೇಶಗಳು ಅಘೋರವಾದಂತಹ ದೃಷ್ಟಾಂತಗಳಿಗೆ ಇದು ಕಾರಣ ಆಗುತ್ತೆ. ಮನೆಗಳಲ್ಲಿ ಗಿಳಿಗಳು ಮಾತಾಡುತ್ತವೆ, ಆದರೆ ಕಾಗೆ ಮಾತಾಡಿದ ಉದಾಹರಣೆ ಎಲ್ಲೂ ಇಲ್ಲ. ಆ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರಲ್ಲ, ಇದರ ಒಂದು ಸಾಂದರ್ಭಿಕವಾದ ಒಂದು ಉದಾಹರಣೆ ಇರಬಹುದು. ಯಾಕೆಂದ್ರೆ ನಾಳೆ ಬರ್ತಕ್ಕಂಥ ಹದಿನೆಂಟನೇ ತಾರೀಕಿನ ಆಜುಬಾಜಲ್ಲೂ ಕೂಡ ಬಹಳಷ್ಟು ವಿದ್ಯಮಾನಗಳು ನಡೀತವೆ ಅಂತಕ್ಕಂಥದ್ದನ್ನ ಬಹಳಷ್ಟು ಜನ ಅದ್ರ ಬಗ್ಗೆ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಅದ್ರ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರ್ತಕ್ಕಂಥದ್ದು ಇದುವರೆಗೂ ಇವತ್ತಿಗೂ ಒಂದು ಸುಳ್ಳಾಗಿಲ್ಲ. ಊರು ಪೆಲಿಮೇರುಲು ಅಂದ್ರೆ ಊರಿನ ದಿನ್ನೆ ಬ ಜಮೀನು ಅಂತ ಏನ್ ಕರಿತೀವಿ, ಹೊಲಗಳು ಅಂತ ಜಾಗದಲ್ಲಿ ಕಾಗೆಗಳು ಗುಂಪುಗೂಡ್ತವೆ, ಅದರಲ್ಲೂ ಬಿಳೆ ಕಾಗೆಗಳು ಬರ್ತವೆ ಅಂತಾನು ಹೇಳಿದ್ರು. ಈಗ ಮತ್ತೊಂದು ಆಶ್ಚರ್ಯದ ಸಂಗತಿ ಇದಾಗ್ತಾ ಇದೆ. ನಾವು ಯಾವ್ದು ಇದು ಸಾಧ್ಯನಾ, ಇದೆಲ್ಲ ಅದು ಹೆಂಗಾಗತ್ತೆ ಅಂತ ಅನ್ನೋ ಅನುಮಾನ ನನ್ನನ್ನೊಳಗೊಂಡು ಎಲ್ರಿಗೂ ಮೂಡ್ತಕ್ಕಂಥದ್ದು ಸಹಜನೇ. ಆದ್ರೆ ಯಾವ ಆಗಕ್ ಸಾಧ್ಯವೇ ಇಲ್ಲವೋ ಅಂತ ನಾವು ಅಂದ್ಕೊಂಡಿದ್ವೋ ಅಂತ ಎಲ್ಲಾ ಘಟನೆಗಳು ಇವತ್ತು ಸಾಧ್ಯ ಆಗ್ತಿದೆ ಅಂತ ಅನ್ನೋದಕ್ಕೆ ಕಳೆದ ಒಂದು ವಾರದಿಂದ ನನ್ನ ಮೊಬೈಲ್ಗೆ ಕೆಲವರು ಎಲ್ಲ ಕಳಿಸ್ತಾ ಇದ್ದಾರೆ, ನಾನಾ ಕಡೆಗಳಿಂದ ಕಳಿಸ್ತಾ ಇದ್ದಾರೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳ ಟ್ರಸ್ಟ್ ಇಂದ ಕಳಿಸಿದ್ರು, ಏನೋ ಇದರಲ್ಲಿ ಏನಾದ್ರೂ ಇದಿರಬಹುದಾ, ಫೇಕ್ ನ್ಯೂಸ್ ಇರ್ಬೋದಾ ಎಲ್ಲ ಭಾವಿಸಿ ನೋಡಿದೆ. ಹತ್ತಾರು ಜನ ಕಳಿಸಿದ್ದವ್ರನ್ನೆಲ್ಲ ಸಂಪರ್ಕ ಮಾಡಿದೆ, ಕೇಳಿ ತಿಳ್ಕೊಂಡೆ. ಆಮೇಲೆ ಮಹಾರಾಷ್ಟ್ರದ ಒಂದು ಸಮೀಪದಲ್ಲಿ ಇದೇನು ಘಟನೆ ನಡೀತಾ ಇದೆ, ಒಂದು ಕಾಗೆ ಮಾತಾಡುವ ಕಾಗೆಯ ಒಂದು ಇದನ್ನೇನು ಕಳಿಸಿದ್ದಾರೆ, ಹತ್ತಾರು ವಿಡಿಯೋಗಳನ್ನ ನಾನು ನೋಡಿದೆ, ನಾನಾ ಜನ ಕಳಿಸಿದ್ ನೋಡಿದೆ ನಾನು. ಅದು ನೋಡ್ತಾ ಇದ್ರೆ ಆ ಅದು ಹೇಳ್ತಿರ್ತಕ್ಕಂಥ ಮಾತುಗೂ ಅದರ ಕೊಕ್ಕಿನ ಮೂಮೆಂಟ್ಸ್ಗೂ ಕರೆಕ್ಟ್ ಆದ ಒಂದು ಸಂಬ ಸಂಬಂಧ ಅಲ್ಲಿ ಎದ್ದು ಕಾಣುತ್ತೆ. ಆ ಮೂಮೆಂಟ್ಸು ಹಾಗೇ ಕಾಣುತ್ತದು. ಹಾಗಾಗಿ ನನಗೆ ಕಳಿಸಿದಂತಹವರಲ್ಲಿ ಅತ್ಯಂತ ಆತ್ಮೀಯರನ್ನ ನಾನು ಅದನ್ನೆಲ್ಲ ಕೇಳಿ ತಿಳ್ಕೊಂಡೆ. ಅದರಲ್ಲೂ ಆ ಮಹಾರಾಷ್ಟ್ರದ ಆ ಭಾಗದ ಜನ ಆ ಕಾಗೆಯ ಹತ್ರ ಕೂತು ಅದನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ರೆ ತನ್ನ ತೊಡೆ ಮೇಲೆ ಬಂದು ಕೂತಿರೋ ಕಾಗೆನ ಆ ಮನೆಯ ಯಜಮಾನಿ ತಾನೇ ಮಾತಾಡಿಸ್ತಾ ಇದ್ರೆ ಆ ಮಾತಿಗೆ ಮಾತನ್ನ ಕೊಡ್ತಿರ್ತಕ್ಕಂಥದನ್ನ ಕಣ್ಣಲ್ಲಿ ನೋಡಿದಾಗ, ಅದರ ಕೊಕ್ಕಿನ ಮೂಮೆಂಟ್ಸ್ ನ ನೋಡಿದಾಗ ಅದು ಮಾತಾಡ್ತಿದ್ದೆ ಅನ್ನೋದು ಕರೆಕ್ಟ್ ಆಗಿ ಇದಾಯ್ತು.
दमलास दमलास तू.
अरे.
बाबा कुठे आहे? अरे परसू कुठे? परसू कुठे आहे? का- काका कुठे? काका?
काय रे नाटक आहे तुझे? चावतो तू? चावतो तू? हा, कोणा काकूला चावतो? हं?
ಯಾವುದು ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದೀವೋ ಅದು ಸಾಧ್ಯ ಆಗ್ತಿದೆ ಅಂತಂದ್ರೆ ಅಸಹಜತೆಯನ್ನ ಪ್ರದರ್ಶಿಸ ಪ್ರದರ್ಶಿಸೋದಕ್ಕೆ ಹಣ್ಣು ಹಂಪಲುಗಳಿಂದ ಹಿಡಿದು ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಎಲ್ಲವೂ ಈ ತರ ವಿಚಿತ್ರ ವರ್ತನೆಗಳು ಇವತ್ತು ಮುಂದಿನ ಒಂದು ದುರ್ಘಟನೆಗಳ ಸಾಕ್ಷಿ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಈ ಹಿಂದೆ ಕೈವಾರದ ಘಟನೆಯನ್ನು ಕೂಡ ನಾನು ಹೇಳಿದ್ದೀನಿ. ಅಲ್ಲಿನ ಅರಳಿ ಮರದಲ್ಲಿ ಬಂದಂತ ಹೊಗೆಯ ಚಿತ್ರಣವನ್ನ ಹೇಳಿದ್ದೀನಿ. ಇದು ಕಣ್ಣಾರೆ ಪ್ರತ್ಯಕ್ಷ ಹೋಗಿ ನಾನೇ ನೋಡ್ಕೊಂಡು ಬಂದಂತ ಒಂದು ನೈಜ ಘಟನೆ ಅದು. ಹಾಗಾಗಿ ಕಾಲಜ್ಞಾನದಲ್ಲಿ ಏನು ಹೇಳಿದಾರೋ ಅವು ಆಗ್ತಾ ಇದೆ, ಅದು ಖಂಡಿತ. ಯಾಕೆಂದ್ರೆ ಈ ತರದ ವಿಚಿತ್ರ ವಿದ್ಯಮಾನಗಳು ಯಾವ ಸಂದರ್ಭದಲ್ಲಿ ಗೋಚರ ಆಗುತ್ತೋ ಆ ಗೋಚರ ಆಗ್ತಕ್ಕಂಥ ಸಂದರ್ಭದ ಈ ಸನ್ನಿವೇಶಗಳು ಅಘೋರವಾದಂತಹ ದೃಷ್ಟಾಂತಗಳಿಗೆ ಇದು ಕಾರಣ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಇಂತಿಂತ ನಿದರ್ಶನಗಳು ಆಗಬೇಕು ಅಂತಾನೆ ಹೇಳಿದ್ದಾರೆ. ಆ ಅಸಹಜ ಬೆಳವಣಿಗೆಗಳು ಇದರ ಮುಖಾಂತರ ನಮಗೆ ಕಾಣಿಸ್ತಾ ಇದೆ. ಅದರ ಸಂಕೇತನೇ ಇದು ಮಾತಾಡೋದಕ್ಕೂ ಕೂಡ ಹೊರಟಿರೋದು. ಹುಟ್ಟಿದ ಮಕ್ಕಳೆಲ್ಲ ಮಾತಾಡ್ತವ? ಮಾತಾಡ್ತು. ಹುಟ್ಟಿದ ಮಗುಗೆಲ್ಲ ಅಲ್ ಅಲ್ಲಿ ಬರ್ತಾವ? ಸಾಧ್ಯ ಇಲ್ಲ. ವರ್ಷ ನಂತರ ವರ್ಷದ ಒಳಗಾಗಿ ಬರ್ತಕ್ಕಂಥದ್ದು. ಮೊನ್ನೆ ಅಮೆರಿಕಾದಲ್ಲಿ ಆಸ್ಪತ್ರೆಯಲ್ಲಿ ಹುಟ್ಟಿದ ಮಗುವಿಗೆ ಮೂವತ್ತೆರಡು ಹಲ್ಲುಗಳ ಸಮೇತ ಹುಟ್ಟಿದ ಮಗುವನ್ನು ಕೂಡ ನಾನು ಮೊನ್ನೆ ತೋರಿಸಿದ್ದೆ. ಈ ತರದ ವಿಚಿತ್ರ ವಿದ್ಯಮಾನಗಳು ವಿಶ್ವದ ವಿನಾಶದ ಮುನ್ಸೂಚನೆ ಅಂತಾನೆ ಕಾಲಜ್ಞಾನದಲ್ಲಿ ಬಹಳ ಸ್ಪಷ್ಟವಾಗಿ ಅದನ್ನ ಹೇಳಿದ್ದಾರೆ. ನಮಗೆ ಜನರಲ್ಲ ಗೊತ್ತಿದ್ದಂಗೆ ಎಲ್ರಿಗೂ ಗೊತ್ತಿರೋದೇನು ಅಂತಂದ್ರೆ ಮಾತನಾಡುವ ಗಿಳಿ ಅಂತ ಕೇಳಿದ್ದೀವಿ. ಆಮೇಲೆ ಬೇಕಾದಷ್ಟು ಮನೆಗಳಲ್ಲಿ ಸಾಕಿರೋ ಅಂತ ಮನೆಗಳಲ್ಲಿ ಗಿಳಿಗಳು ಮಾತಾಡುತ್ತವೆ. ಆದರೆ ಕಾಗೆ ಮಾತಾಡಿದ ಉದಾಹರಣೆ ಎಲ್ಲೂ ಇಲ್ಲ. ಮಾತನಾಡುವ ಗಿಳಿಯ ಬಗ್ಗೆ ಕೇಳಿದ್ದೀವಿ, ಆದರೆ ಮಾತನಾಡುವ ಕಾಗೆಯ ಬಗ್ಗೆ ಕೇಳಿಲ್ಲ. ಅದು ಅವರು ಅವರ ಒಂದು ಕಾಲಜ್ಞಾನದ ಪ್ರಕಾರ ಆ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರಲ್ಲ, ಇದರ ಒಂದು ಸಾಂದರ್ಭಿಕವಾದ ಒಂದು ಉದಾಹರಣೆ ಇರಬಹುದು. ಯಾಕೆಂದ್ರೆ ನಾಳೆ ಬರ್ತಕ್ಕಂಥ ಹದಿನೆಂಟನೇ ತಾರೀಕಿನ ಆಜುಬಾಜಲ್ಲೂ ಕೂಡ ಬಹಳಷ್ಟು ವಿದ್ಯಮಾನಗಳು ನಡೀತವೆ ಅಂತಕ್ಕಂಥದನ್ನ ಬಹಳಷ್ಟು ಜನ ಅದ್ರ ಬಗ್ಗೆ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಅದು ಬಾಬಾ ವಾಂಗ ಇರ್ಬೋದು, ಆ ತತ್ಸುಕಿ ಅಂತಕ್ಕಂಥ ಭವಿಷ್ಯವಾಣಿ ನುಡಿತಕ್ಕಂಥವ್ರದ್ದು ನಿನ್ನೆ ಒಂದು ವಿಶೇಷವಾದ ಪ್ರೋಗ್ರಾಮ್ ಇತ್ತು. ಅದರಲ್ಲೂ ಅವ್ರು ಹೇಳಿದಂಥವು ಯಾವುದು ಒಂದು ಕೂಡ ಸುಳ್ಳಾಗಿಲ್ಲ ಅಂತಕ್ಕಂಥದನ್ನ ಸಾಬೀತು ಮಾಡಿದ್ರು. ಬಾಬಾ ವಾಂಗ ಏನ್ ಭವಿಷ್ಯ ನುಡಿದಿಯಾರೋ ಅದು ಕರೆಕ್ಟಾಗಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ತರದ ವಿಚಿತ್ರ ವಿದ್ಯಮಾನಗಳು ಸಂಭವಿಸಿದಾಗ ಯಾವ ಒಂದು ಸಂವತ್ಸರದಲ್ಲಿ ಇವೆಲ್ಲ ಆರಂಭ ಆಗಿ ಒಂದು ಹಂತಕ್ಕೆ ಬರುತ್ತೋ ಆ ಸಂದರ್ಭದಲ್ಲಿ ಜಗತ್ತಿನಾದ್ಯಂತ ಭಯಂಕರ ವಿದ್ಯಮಾನಗಳು ನಡೆಯುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮಾರ್ಮಿಕವಾಗಿ ವಚನಗಳ ಮುಖಾಂತರ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ಬಿಟ್ಟಿದ್ದಾರೆ. ಅದ್ರ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರ್ತಕ್ಕಂಥದ್ದು ಇದುವರೆಗೂ ಇವತ್ತಿಗೂ ಒಂದು ಸುಳ್ಳಾಗಿಲ್ಲ, ಅವರು ಹೇಳಿದ ಹಾಗೇನೆ ನಡೀತಾ ಇದ್ದಾವೆ.